ಹಾಯ್ ಫ್ರೆಂಡ್ಸ್, ಇವತ್ತೊಂದು ಹೊಸ ಟಾಸ್ಕ್ ಜೊತೆ ಬಂದಿದ್ದೀನಿ. ನೀವು ಟ್ರೈ ಮಾಡಲೇಬೇಕು. ಒಂದು ದಿನ ಈ ಸ್ಮಾರ್ಟ್ಫೋನ್ನ ಬಿಟ್ಟು ನೋಡಿ. ಅಂದರೆ ವಾಟ್ಸಪ್ಪು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಿಂದ ಆಚೆ ಬಂದು ನೋಡಿ. ಒಂದು ದಿನ ಈ ಮೊಬೈಲನ್ನು ದೂರ ಇಟ್ಟು ನೋಡಿ, ಟ್ರೈ ಮಾಡಿ ನೋಡಿ ಆಗುತ್ತಾ ಅಂತ. ಆದರೆ ನೀವು ಗೆದ್ರಿ ಅಂತಲೇ ಅರ್ಥ. ಒಂದು ವೇಳೆ ಆಗದೇ ಇದ್ದರೆ, ತುಂಬಾ ಚಡಪಡಿಸಿದ್ರಿ ಅಂದರೆ ನೀವು ಈ ಮೊಬೈಲ್ನ ಕಪಿ ಮುಷ್ಟಿಯೊಳಗೆ ಸಿಲುಕ್ಬಿಟ್ಟಿದ್ದೀರಿ ಅಂತಲೇ ಅರ್ಥ. ಇದೊಂಥರ ಚಟನೇ, ಮದ್ಯಪಾನ ಧೂಮಪಾನ ಥರ ಇದು ಕೂಡ ಒಂದು ಮೊಬೈಲ್ ಚಟ. ಇದರಿಂದ ನಾವು ದೂರ ಇದ್ದೂ ಕೂಡ ಆರಾಮಾಗಿ ಇರಬಲ್ಲೆವು ಅಂತ ಅನಿಸಿದ ಕ್ಷಣ ನಮ್ಮನ್ನು ನಾವು ಕಳ್ಕೊಂಡಿಲ್ಲ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ನಮ್ಮ ತಾಳ್ಮೆಯನ್ನು ಬಹುತೇಕ ನುಂಗಿ ಹಾಕಿರುವಂಥದ್ದು ಈ ಮೊಬೈಲ್ ಬಂದಮೇಲೆ. ಈ ಫಾಸ್ಟ್ ಇಂಟರ್ನೆಟ್ ಸರ್ವಿಸ್ ಶುರುವಾದ ಮೇಲೆ ಎಲ್ಲವೂ ಕೂಡ ವ್ಯಾಲ್ಯೂ ಕಳ್ಕೊಳ್ತಾ ಇದೆ. ನಮಗೆ ಖುಷಿನೇ ಇಲ್ಲ ಅಂತ ಹೇಳ್ಬೋದು. ಸಂಬಂಧಗಳ ವ್ಯಾಲ್ಯೂ ಆಗಿರ್ಬೋದು, ಪ್ರತಿಯೊಂದು ಎಲ್ಲದರಲ್ಲೂ ನಾವು ತಾಳ್ಮೆಯನ್ನು ಕಳ್ಕೊಳ್ತಾ ಇದ್ದೀವಿ. ಮೊದಲೆಲ್ಲ ಒಂದು ಹಾಡನ್ನು ಬರ್ಕೊಳ್ಬೇಕಂತಂದರೆ, ರೇಡಿಯೋದಲ್ಲಿ ನಾನು ಕೇಳ್ತಾ ಇದ್ದಾಗ ಆ ಹಾಡು ಮೂರ್ನಾಲ್ಕು ಸಲ ರಿಪೀಟ್ ಆಗೋ ತನಕನೂ ಕಾಯಬೇಕಾಗಿತ್ತು, ಆ ಒಂದು ಹಾಡನ್ನು ಭರ್ತಿಯಾಗಿ ಬರ್ಕೊಳ್ಬೇಕಂತಂದರೆ. ಈಗ ಎಲ್ಲಿದೆ ಅಷ್ಟು ತಾಳ್ಮೆ? ಇಮಿಡಿಯೇಟಾಗಿ ನಾವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಕ್ಕಿಬಿಡುತ್ತೆ, ಆರಾಮಾಗಿ ಆ ಹಾಡನ್ನು ಕೇಳ್ಬೋದು. ಆ ಖುಷಿ ಇಲ್ಲ ಮಾತ್ರ ಈಗ. ಅಷ್ಟು ಇಮಿಡಿಯೇಟಾಗಿ ಸಿಕ್ಕಿದ್ರೂ ಕೂಡ ಆವಾಗ ಕಾದು ಬರ್ಕೊಂಡು ಹಾಡ್ತಾ ಇದ್ದಾಗ ಸಿಕ್ಕಷ್ಟು ಖುಷಿ ಈಗಿಲ್ಲವೇ ಇಲ್ಲ. ಹಾಗೆ ಸಂಬಂಧಗಳಲ್ಲೂ ಕೂಡ ನಮ್ಮ ಏನು ವ್ಯಾಲ್ಯೂ ತುಂಬಾ ಕಡಿಮೆ ಆಗ್ತಾ ಇದೆ. ತೀರಾ ಮೊನ್ನೆ ಮೊನ್ನೆ ಗಂಡ ತಿಂಡಿ ತಂದ್ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಚೂರಿಯಿಂದ ಇರಿದದ್ದು. ಆ ಕಾಯೋ ತಾಳ್ಮೆನೇ ಇಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆನೇ ಅದು. ಯಾಕೆ ಅಂತಂದರೆ ಇವತ್ತು ತಂದ್ಕೊಡ್ಲಿಲ್ಲ ಅಂದರೆ ನಾಳೆ ತಂದ್ಕೊಡ್ಬೋದು, ಅಥವಾ ನಾಳೆ ತಂದ್ಕೊಡು ಅಂತ ಹೇಳುವಷ್ಟು ತಾಳ್ಮೆ ಇಲ್ಲ ಅನ್ನಿಸ್ಬಿಟ್ಟಿದೆ. ಈ ಸಮಾಜದ ಪೂರ್ತಿ ಅವನತಿಗೆ, ಏನು ಉನ್ನತಿಗೆ ಎಷ್ಟು ಕಾರಣವಾಗಿದೆಯೋ ಅವನತಿಗೂ ಕೂಡ ಇದೇ ಕಾರಣ ಆಗುತ್ತೆ. ಆದಷ್ಟು ನಾವು ಇದನ್ನು ಬಿಟ್ಟು ಕೂಡ ಬದುಕಬಲ್ಲೆವು ಅನ್ನೋ ಒಂದು ಗಟ್ಟಿಯಾದಂತಹ ಒಂದು ಸ್ಥಿತಿಗೆ ನಾವು ತಲುಪಿಬಿಟ್ಟಿವೆ ಅಂತಂದರೆ ನಮ್ಮನ್ನು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಟ್ರೈ ಮಾಡಿ ನೋಡಿ ಒಂದು ದಿನ. ತೀರಾ ಅನಿವಾರ್ಯ ಅಂದಾಗ ಕೀಪ್ಯಾಡ್ ಮೊಬೈಲ್ ಯೂಸ್ ಮಾಡಿ ನೋಡಿ. ನೀವು ಎಷ್ಟು ಆರಾಮಾಗಿರ್ತೀರಿ, ನೀವು ನಂಬೋಕ್ಕೆ ಸಾಧ್ಯ ಆಗೋದಿಲ್ಲ. ಅಷ್ಟು ಮೈಂಡ್ ಫ್ರೀ ಆಗಿರುತ್ತೆ, ತುಂಬಾ ಖುಷಿಯಾಗಿರ್ತೀರಿ. ನಾನು ನೋಡಿ ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನಾನಂತೂ ಮೊನ್ನೆ ಮೊಬೈಲ್ ಬಿಟ್ಟಿದ್ದೆ ಒಂದು ದಿನ, ತುಂಬಾ ಆರಾಮಾಗಿದ್ದೆ. ನನ್ನ ಸಮಯವನ್ನು ಎಷ್ಟು ಮೊಬೈಲ್ ನುಂಗ್ ಹಾಕ್ತಿತ್ತು ಅನ್ನೋದು ನೆನೆಸ್ಕೊಂಡು ನನಗೆ ತುಂಬಾ ಬೇಜಾರಾಯಿತು. ಬಿಟ್ಟರೆ ಬೇರೆ ಯಾವುದನ್ನು ನಾನು ಮಿಸ್ ಮಾಡಿಕೊಳ್ಳೇ ಇಲ್ಲ. ಹಾಗಾಗಿ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ನಿಮ್ಮನ್ನು ಈ ಮೊಬೈಲ್ ಕಪಿಮುಷ್ಟಿಯೊಳಗೆ ತಗೊಳ್ಳೋಕ್ಕೆ ಬಿಡಬೇಡಿ. ನೀವು ಆರಾಮಾಗಿರಿ, ನಿಮ್ಮ ಮಕ್ಕಳಿಗೂ ಕೂಡ ಅವಾಯ್ಡ್ ಮಾಡಿ ಆದಷ್ಟು. ನೀವು ಮಾಡಿದ್ರೆ ನಿಮ್ಮ ಮಕ್ಕಳು ಕೂಡ ಟಚ್ ಮಾಡೋದಿಲ್ಲ ಮೊಬೈಲ್ನ. ನಾವೇ.